ಅಯ್ಯೋ, ತ್ರಿವೇಣಿ ಇನ್ನೂ ಬಂದೇ ಇಲ್ವಲ್ಲ? ಆವಾಗಲೇ ಬರ್ತೀನಿ ಅಂತ ಹೇಳಿದ್ಲು, ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ? ಅಯ್ಯೋ, ಬಸ್ ಬೇರೆ ಹೊರಟೋಯ್ತೋ ಏನೋ. ತ್ರಿವೇಣಿ ಏನಾದರೂ ಹೋಗಿದ್ದ ಬಸ್ಸಲ್ಲೇ ಹೊರಟೋಗ್ಬಿಟ್ಲಾ? ಛೇ ಛೇ, ನಾನು ಬರ್ತೀನಿ ಅಂತ ಗೊತ್ತಿದ್ದು ಅವಳು ನನ್ನನ್ನು ಬಿಟ್ಟು ಹಾಕಿ ಹೋಗ್ತಾಳೆ. ನೋಡೋಣ, ಇನ್ನೊಂದು 5 ನಿಮಿಷ ನೋಡಿದ್ದು ಆಮೇಲೆ ಯೋಚನೆ ಮಾಡೋಣಂತೆ. ಅಯ್ಯೋ ಅಣ್ಣ, ಆಗಲೇ ಲಕ್ಷ್ಮಿ ಬಂದು ಕಾಯ್ತಾ ಇದ್ದಾಳೆ. ನಾನು ಬಂದಿಲ್ಲ, ತಡ ಆಗಿದೆ ಅಂತ ಗೊತ್ತಾದರೆ ಸುಮ್ಮನೆ ಬೇಜಾರು ಮಾಡ್ಕೋತಾಳೆ.
ಸರಿ, ಇವಾಗ ನೀನು ಬಂದಿಲ್ಲ, ಬಾ ಬಾ ಹೋಗುರಂತೆ.
ಗಲಾಟೆ ಮಾಡಬೇಡ, ಒಂದೇ ಒಂದು ನಿಮಿಷ ಇರು, ಅವಳಿಗೆ ಹೆದರಿಸ್ತೀನಿ.
ಅದು ಏನು ಮಾಡ್ತೀಯೋ ಮಾಡ್ಕೊಳಮ್ಮ.
ಬೇ ಯಾರದು? ಥೂ ತ್ರಿವೇಣಿ, ಆಗ ಹೆದರಿಸೋದು? ನಾನು ಎಷ್ಟು ಹೆದರ್ಬಿಟ್ಟೆ ಗೊತ್ತಾ? ಅಲ್ವೇ, ಏನ್ ಮಹಾ ನಾನು ದೊಡ್ಡ ದೆವ್ವ ಥರ ಬಂದು ಎದುರಿಸ್ತೆ ಅನ್ನೋ ಮಾತಾಡ್ತಿದ್ಯಲ್ಲ. ಏನೋ ಸುಮ್ಮನೆ ಆ ಕಡೆ ನೋಡ್ತಾ ನಿಂತಿದ್ದಲ್ಲ, ಸುಮ್ಮನೆ ನಿನ್ನ ಮಾತಾಡ್ಸೋಣ ಅಂತ ಬಂದು ಒಂಚೂರು ಜೋರಾಗಿ ಕೂಗುದ್ನಮ್ಮ, ಅದಕ್ಕೆ ಇಷ್ಟೊಂದು ಹೆದರ್ಕೊಂಡು ಬ್ಯಾಗೆಲ್ಲ ಕೆಳಗೆ ಬಿಡಿಸ್ಬಿಟ್ಟಲ್ಲೇ. ಅಯ್ಯೋ, ನಾನು ಕಾಲೇಜ್ದೇನೋ ಯೋಚನೆ ಮಾಡ್ಕೊಂಡು ನಿಂತಿದ್ದೆ ಕಣೆ, ನೀನು ಬಂದು ಕೂಗಿದ್ದೆ ಗೊತ್ತಾಗ್ಲಿಲ್ಲ, ಗಾಬರಿ ಆಗೋಯ್ತು ನನಗಂತೂ.
ಸರಿ ಸರಿ, ನೀವಿಬ್ರು ಹುಷಾರಾಗಿ ಕಾಲೇಜ್ಗೆ ಹೋಗಿ ಬನ್ನಿ. ಹಾ.
ಅಯ್ಯೋ ಅಣ್ಣ, ನೀನು ಟೌನಲ್ಲಿ ಏನೋ ಕೆಲಸ ಇದೆ, ನಮ್ಮ ಜೊತೆಗೆ ಬರ್ತೀನಿ ಅಂದಲ್ಲ, ಯಾಕೆ ಬರಲ್ವಾ ಈಗ?
ಅಯ್ಯೋ ಇಲ್ಲ ಕಣೆ, ಇವಾಗ ಬರುವಾಗ ರವಿ ಕಾಲ್ ಮಾಡಿದ್ನಲ್ಲ, ಅವನು ಆಫೀಸ್ಗೆ ಹೋಗ್ತಿದ್ದಾನಂತೆ ಇವಾಗ, ಅವನ ಜೊತೆಗೆ ಹೋಗ್ಬಿಡ್ತೀನಿ. ಮತ್ತೆ ಇನ್ನೇನು, ನಂದು ಎಲ್ಲ ಕೆಲಸ ಮುಗಿಸ್ಕೊಂಡು ನನ್ನ ಪಾಡಿಗೆ ನಾನು ಬರ್ತೀನಿ. ನೀನು ಲಕ್ಷ್ಮಿ ಇಬ್ರು ಹುಷಾರಾಗಿ ಬನ್ನಿ ಮನೆಗೆ, ಆಯ್ತಾ?
ಸರಿ ಅಣ್ಣ, ಆಯ್ತು, ಹಾಗೆ ಮಾಡು. ಅಯ್ಯೋ, ಈ ಬಸ್ ಎಷ್ಟೊತ್ತಿಗೆ ಬರುತ್ತೋ ಕಣೆ. ನಾನು ಇವತ್ತು ಒಂದು ಕ್ಲಾಸ್ ಬೇರೆ ಮಿಸ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಈ ಬಸ್ ಇನ್ನೂ ಲೇಟಾಗಿ ಬರುತ್ತೋ ಏನೋ, ನನಗಂತೂ ಭಯನೇ ಆಗ್ತಾ ಇದೆ. ನಂದು ಇವತ್ತು ಪ್ರಾಜೆಕ್ಟ್ ಸಬ್ಮಿಷನ್ ಇದೆ ಕಣೆ. ಅಷ್ಟು ಭಯ ಇರೋಳು ಸ್ವಲ್ಪ ಬೇಗ ಹೊರಡಬೇಕು ತಾನೆ, ಇಷ್ಟು ಲೇಟಾಗಿ ಬರ್ತಿದ್ಯಾ? ನನಗೂ ಲೇಟಾಗಿ ಹೋಗೋಣ ಅಂತ ಹೇಳಿದೆ, ನಾನು ಅದಕ್ಕೆ ಲೇಟಾಗಿ ಬಂದೆ. ಅದಿರ್ಲಿ, ನೀನೇನು ಖಾಲಿ ಕೈ ಆಡ್ಸ್ಕೊಂಡು ಬಂದಿದ್ಯಲ್ಲ, ಕಾಲೇಜ್ ಹೋಗ್ತಿದ್ಯೋ ಇಲ್ಲ ಶಾಪಿಂಗ್ ಹೋಗ್ತಿದ್ಯೋ? ಕಾಲೇಜ್ ಬ್ಯಾಗಲ್ಲೇ? ಅಯ್ಯೋ ಅದಾ, ನಿನ್ನೆ ನನ್ನ ಕ್ಲಾಸ್ಮೇಟ್ ಮೀನಾ ಇದ್ದಾಳಲ್ಲ, ಅವಳು ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ಲು ನನ್ನ ಫ್ರೆಂಡ್ಸ್ನೆಲ್ಲಾರು. ಅವ್ರ ಮನೆಗೆ ಹೋಗ್ಬಿಟ್ಟು ಗಡಿ ಬಿಡಿನಲ್ಲಿ ನನ್ನ ಬ್ಯಾಗ್ ಅವ್ರ ಮನೇಲೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಅದಕ್ಕೆ ಅವಳು ಹೇಳಿದ್ದೀನಿ ಬರುವಾಗ ನನ್ನ ಬ್ಯಾಗ್ನು ಕ್ಲಾಸಿಗೆ ತಗೊಂಡ್ ಬಾ ಅಂತ. ಈಗ ಅವಳೇ ತಗೊಂಡ್ಬರ್ತಾಳೆ ಕ್ಲಾಸ್ಗೆ, ನಾನು ಹಿಂಗಿಂದ ಹೋಗ್ತೀನಿ ಅಷ್ಟೇ. ಅಬ್ಬಾ, ಒಳ್ಳೆ ಕತೆ, ಕಾಲೇಜ್ ಬ್ಯಾಗ್ನೇ ಮರ್ತು ಬಂದಿದ್ಯಲ್ಲೇ ನೀನು ಇನ್ನೆಂತವಳೆ.
ಓ ಹಾಗೋ ರವಿ ಬರ್ತಿದ್ದಾನೆ ಅಂತ ಕಾಣಿಸುತ್ತೆ. ತರುಣ್, ಹೊರಡೋಣೇನಪ್ಪ? ಹ್ಞೂ ಮಗ, ಹೊರಡೋಣ. ಸರಿನಮ್ಮ, ನೀವು ಹುಷಾರಾಗಿ ಹೋಗಿ, ನಾನು ಇನ್ನು ಹೊರಡ್ತೀನಿ. ಹಾ.
ಸರಿ ಅಣ್ಣ, ಆಯಿತು. ರವಿ ನೋಡೋಕೆ ಎಷ್ಟು ಸುಂದರವಾಗಿದ್ದಾರಲ್ವಾ? ಒಂದಲ್ಲ ಒಂದಿನ ನನ್ನ ಮನಸ್ಸಲ್ಲಿರೋ ಪ್ರೀತಿನ ಇವ್ರಿಗೆ ಹೇಳೇ ಹೇಳ್ತೀನಿ. ಹೇಗಿದ್ರೂ ನಮ್ಮ ಅಣ್ಣನ ಫ್ರೆಂಡು, ನಮ್ಮಿಬ್ಬರು ಪ್ರೀತಿ ಗೆಲ್ಲೋದ್ರಲ್ಲಿ ಸಂಶಯನೇ ಇಲ್ಲ. ಅಯ್ಯೋ, ನಾನೇನು ನಮ್ಮಿಬ್ಬರು ಅಂತಿದ್ದೀನಿ, ನನ್ನ ಪ್ರೀತಿ ಅವ್ರಿಗಿನ್ನೂ ಗೊತ್ತಾಗಬೇಕಲ್ಲ, ಗೊತ್ತಾಗಿ ಅವ್ರು ಒಪ್ಕೊಂಡು ಆಮೇಲಲ್ವಾ.
ತ್ರಿವೇಣಿ, ತ್ರಿವೇಣಿ, ಏನೇ ಯೋಚನೆ ಮಾಡ್ತಾ ಇದೀಯಾ?
ಅದು ಅದು ಏನಿಲ್ಲ ಅಣ್ಣ, ಅದೇ ಬಸ್ ಬರ್ಲಿಲ್ವಲ್ಲ, ನೀ ಎಷ್ಟೊತ್ತಾಗುತ್ತೋ ಅಂತ ನೋಡ್ತಾ ಇದ್ದೆ ಅಷ್ಟೇ.
ಅಯ್ಯೋ ಲಕ್ಷ್ಮಿ, ಅಷ್ಟು ಆಸೆಯಿಂದ ಕರೆದೆ ಬಾ ಹೋಗೋಣ ಅಂತ, ನೋಡಿದ್ರೆ ಬಸ್ ಸ್ಟ್ಯಾಂಡಲ್ಲಿ ಬಂದು ನಿಂತಿದ್ಯಲ್ಲ.
ಏನಾದರೂ ಹೇಳಿದ್ರ ಅಣ್ಣ?
ಹಾ, ಇಲ್ಲ, ಏನು ಹೇಳಿಲ್ಲ. ಬಾರೋ, ಎಷ್ಟೊತ್ತು ನಿಂತ್ಕೊಂಡು ಹರಟೆ ಹೊಡಿತೀಯೋ, ನನಗೆ ಆಫೀಸಿಗೆ ಲೇಟ್ ಆಗುತ್ತೆ, ಬಾ ಬಾ ಬೇಗ ಹೋಗೋಣ. ಸರಿ ನಡಿ ಮಗ, ಹೊರಡೋಣ ನಡಿ. ಅದೇನು ಗಾಡಿ ಅಂತ ತಗೊಂಡಿದ್ಯೋ ಏನೋ, ಮುಂದೆ ಬಕ್ಕೊಂಡು ಕೂತ್ಕೋಬೇಕು, ಬೆನ್ನೆಲ್ಲ ನೋವು ಬರುತ್ತಪ್ಪ ನಿನ್ ಗಾಡೀಲಿ. ಏನೋ ಹಿಂಗಂತ್ಯಾ, ವಯಸ್ಸಿನ ಹುಡುಗರೆಲ್ಲ ಈ ತರ ಗಾಡಿನ ಇಷ್ಟಪಟ್ರೆ ನೀನೊಬ್ಬ. ಸರಿ ಸರಿ ನಡಿ, ಇನ್ನ ಲೇಟ್ ಆಗುತ್ತೆ, ಹೊರಡೋಣ. ಬಾಯ್.
ಬಾಯ್ ಬಾಯ್. ಅಯ್ಯೋ, ಏನೇ ಇವತ್ತು ಇಷ್ಟೊತ್ತಾದರೂ ಬಸ್ ಬರ್ತಾ ಇಲ್ಲ, ಎಷ್ಟೊತ್ತಿಗೆ ಬರುತ್ತೋ ಏನೋ ಈ ಬಸ್ಸು. ತ್ರಿವೇಣಿ, ತ್ರಿವೇಣಿ, ನಿನ್ನ ಜೊತೆಗೆ ಮಾತಾಡ್ತಿರೋದು ನಾನು. ಹಾಂ ಹಾಂ, ಏನೇ ಏನಂದೆ? ಎಲ್ಲೇ ನೋಡ್ತಿದ್ಯಾ, ಯಾವ ಜ್ಞಾನದಲ್ಲಿದ್ಯಾ? ಬಸ್ಸೇ ಬರ್ತಿಲ್ವಲ್ಲ ಅಂತ ನಾನು ಪೇಚಾಡ್ತಿದ್ರೆ ಇವಳೊಳ್ಳೆ ನಕ್ಕೊಂಡು ನಿಂತಿದ್ದಾಳಲ್ಲೇನೋ.
ರವಿ ಅಣ್ಣ ಕಾಲೇಜಿಗೆ ಡ್ರಾಪ್ ಮಾಡ್ತೀನಿ ಅಂತ ಕೇಳಿದ್ರು. ಅವ್ರ ಜೊತೆಗಾದ್ರೂ ಹೋಗಬೇಕಾಗಿತ್ತು, ಸುಮ್ಮನೆ ಬೇಗ ಹೋಗ್ತಾ ಇದ್ದೆ. ಒಳ್ಳೆ ಕತೆ ಆಯಿತು. ಛೇ, ಎಷ್ಟೊತ್ತಿಗೆ ಬರುತ್ತೋ ಈ ಬಸ್ಸು. ಏನು, ರವಿ ಡ್ರಾಪ್ ಮಾಡ್ತೀನಿ ಅಂತ ಕೇಳಿದ್ರು ಹೋಗ್ಲಿಲ್ವಾ ನೀನು? ಅಯ್ಯೋ, ನನ್ನನ್ನಾದರೂ ಕರೆದಿದ್ರೆ ಕುಣ್ಕೊಂಡು ಹೋಗ್ಬಿಡ್ತಾ ಇದ್ದೆ. ಏನಂದೆ? ಏನಿಲ್ಲ, ಅಲ್ಲಿ ನೋಡು ಬಸ್ ಬರ್ತಾ ಇದೆ, ನೋಡು ಅಂದೆ.
ಅಯ್ಯೋ ರಾಮ, ಇನ್ನೇನು ಶ್ರಾವಣ ಶುರುವಾಗ್ಬಿಡುತ್ತೆ. ಮನೆಯೆಲ್ಲ ಅಚ್ಚುಕಟ್ಟು ಮಾಡ್ಕೊಂಡು ಬರಬೇಕು. ಎಲ್ಲಿಂದ ಶುರು ಮಾಡೋದು ಅಂತಾನೆ ಗೊತ್ತಾಗೋದಿಲ್ಲ. ಇಷ್ಟು ದೊಡ್ಡ ಮನೆ ಇಟ್ಕೊಂಡು ನನಗಂತೂ ತಲೆಯೆಲ್ಲ ಕೆಟ್ಟು ಹೋಗ್ಬಿಡುತ್ತೆ. ಅಯ್ಯೋ, ಎಲ್ಲದಕ್ಕಿಂತ ಮುಂಚೆ ಆ ನನ್ನ ಸೋಂಬೇರಿ ಸೊಸೆ ಕರೆದು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳ್ಕೊಡ್ಬೇಕು. ಶ್ರಾವಣ ಬಂತು, ಮನೆ ಅಚ್ಚುಕಟ್ಟು ಮಾಡೋಣ, ನಾನು ಪಂಚಮಿ ಹಬ್ಬಕ್ಕೆ ಉಂಡೆಗಳು ಮಾಡಬೇಕು, ಏನಾದರೂ ಇದೆಯಾ ಗಮನ? ಒಂದು ಸ್ವಲ್ಪನೂ ಇಲ್ಲ. ಅದಿನ್ನೆಂಥ ಸೋಂಬೇರಿನೋ ಏನೋ. ಇವತ್ತಿಂದನೇ ಕೆಲಸ ಶುರು ಮಾಡಿಕೊಂಡ್ರೆ ಇನ್ನೊಂದು 3-4 ದಿನದಲ್ಲಿ ಕೆಲಸ ಮುಗಿಯುತ್ತೆ. ಅಮಾವಾಸ್ಯೆ ಒಳಗೆಲ್ಲ ಕೆಲಸ ಮುಗಿಸ್ಕೊಂಡ್ರೆ ಅಯ್ಯೋ, ಇನ್ನೇನು ನಾಗರ ಪಂಚಮಿ ಹಬ್ಬ ಹತ್ರ ಬಂತು. ಎಲ್ಲ ಸಾಮಾನುಗಳನ್ನೆಲ್ಲ ತರಿಸ್ಕೊಂಡು ಉಂಡೆಗಳನ್ನೆಲ್ಲ ಕಟ್ಟಬೇಕು. ಸರ್ಸು ಸರ್ಸು ಬಾಮ್ಮ ಇಲ್ಲಿ ಒಂದು ನಿಮಿಷ.
ಏನತ್ತೆ, ಏನೋ ಕೂಗಿದ್ರಲ್ಲ, ಏನಾಗಬೇಕಿತ್ತು?
ಆ ಹಾ ಹಾ ಹಾ, ಸೊಸೆ ಮುದ್ದು ಸಿಕ್ಕಿದ್ರೆ ನಿನ್ನಂತ ಸೊಸೆ ಸಿಗ್ಬೇಕು ಕಣೆ. ಅಲ್ಲ, ಏನತ್ತೆ ಅಂತ ರಾಗ ಹೇಳ್ಕೊಂಡು ಬಂದಿದ್ಯಲ್ಲ, ನೀನ್ ನಿಮ್ಮ ಮನೇನ ಮನೆ ಅನ್ಕೊಂಡಿದ್ಯಾ ಏನ್ ಅನ್ಕೊಂಡಿದ್ಯಾ? ಅಲ್ಲ, ಶ್ರಾವಣ ಹತ್ರ ಬರ್ತಾ ಇದೆ, ಮನೆ ಸ್ವಚ್ಛ ಮಾಡ್ಬೇಕು, ಪೂಜೆ ಗಣಿ ಮಾಡ್ಕೋಬೇಕು ಅನ್ನೋದು ಏನಾದ್ರೂ ಸ್ವಲ್ಪನಾದ್ರೂ ಗಮನ ಇದೆಯೇನೆ? ನಾನು ಹೋದ್ಮೇಲೆ ಈ ಮನೆ ಕತೆ ಅಷ್ಟೇ. ನೀನು ದೊಡ್ಡ ಸೊಸೆ, ಈ ಮನೇನ ಅಚ್ಚುಕಟ್ಟಾಗಿ ಇಟ್ಕೊಂಡು ನನ್ನ ಸ್ಥಾನ ತಗೊಂಡು ಈ ಎಲ್ಲಾ ಕೆಲಸಗಳನ್ನ ಮುಂದೂಡ್ಕೊಂಡು ಹೋಗ್ಬೇಕಾಗಿರೋದು ನಿನ್ ಕರ್ತವ್ಯ. ನೀನ್ ನೋಡಿದ್ರೆ ಇಂಥ ಸೋಂಬೇರಿ, ಏನ್ ಮಾಡ್ಲಪ್ಪ ಅನ್ಸ್ಬಿಡುತ್ತೆ ನನ್ಗಂತೂ.
ಅಯ್ಯೋ ಅತ್ತೆ, ಒಂದೇ ಸಮ ಇಷ್ಟುದ್ದೇ ಹೇಳ್ಬಿಡ್ತೀರಲ್ಲ, ಏನು ಕೇಳಬೇಕು ಏನು ಜ್ಞಾಪಕ ಇಟ್ಕೋಬೇಕು ಅಂತಾನೆ ಗೊತ್ತಾಗಲ್ಲ ನನಗೆ. ಅದು ಸರಿ, ಅದು ಏನು ಮಾಡಬೇಕು ಅಂತ ಹೇಳಿ.
ಆ ಏನಿಲ್ಲ, ನಿನಗೆ ತುತ್ತು ಮಾಡಿ ಬಾಯಿಗಿಟ್ರು ತಿನ್ನೋದು ಕಷ್ಟ. ಇಂಥ ಸೊಸೆ ಕೊಟ್ಬಿಟ್ಟಪ್ಪ ದೇವ್ರೇ ನನಗೆ. ಸರಿ ಸರಿ, ಇನ್ನೇನು 3-4 ದಿನದಲ್ಲಿ ಅಮಾವಾಸ್ಯೆ ಬರುತ್ತೆ. ಕಳೆದಿದ ತಕ್ಷಣ ಶ್ರಾವಣ ಶುರು. ಶ್ರಾವಣ ಅಂದ್ರೆ ಹಬ್ಬಗಳ ಸಂಭ್ರಮ ಆಗೋಗಿರುತ್ತೆ. ನಾವು ಫಸ್ಟು ಎಲ್ಲ ಮನೇನ ಅಚ್ಚುಕಟ್ಟು ಮಾಡಿ ಮನೆ ತೊಳೆದು ನಂತರ ಗೊಂಜಲ ಹಾಕಿ ಮನೇನ ಶುದ್ಧಿ ಮಾಡಬೇಕು. ಶ್ರಾವಣದಿಂದ ಎಲ್ಲ ಹಬ್ಬಗಳು ಚಾಲು ಆಗುತ್ತೆ. ಅದರಲ್ಲೂ ಮೊದಲನೇ ಹಬ್ಬನೇ ನಾಗರ ಪಂಚಮಿ. ನಾಗರ ಪಂಚಮಿ ಅಂದ್ರೆ ಕಟು ನಿಷ್ಠೆಯಿಂದ ಮಾಡಬೇಕಾದಂಥ ಹಬ್ಬ, ಗೊತ್ತಾಯ್ತಲ್ಲ?
ಸರಿ ಅತ್ತೆ, ಹಬ್ಬ ತಾನೇ ಮಾಡೋಣ ಬಿಡಿ, ಅದಕ್ಕೆ ಯಾಕೆ ಇಷ್ಟೊಂದು ಕೂಗಾಡ್ತಿದ್ದೀರಾ ನೀವು?
ಅಯ್ಯೋ ದಡ್ಮುಂಡೆದೆ, ಹಬ್ಬ ಅಂದ್ರೆ ಮನೆಯಲ್ಲಿ ಸಿಹಿ ಅಡುಗೆ ಮಾಡಿಬಿಟ್ಟು ತಿಂದ್ಬಿಟ್ಟು ತೊಳೆದಿಡೋದಲ್ಲ. ಹಬ್ಬ ಅಂದ್ರೆ ಮನೇನ ಓರಣವಾಗಿ ಶುದ್ಧಿ ಮಾಡಬೇಕು. ಶುದ್ಧಿ ಮಾಡೋದಂದ್ರೆ ಹೇಗೆ? ಇವತ್ತು ಅಡುಗೆ ಮನೆ ಕೆಲಸ ಶುರು ಮಾಡೋಣ. ಈಗ ಎಲ್ಲ ನಾನು ಒಂದು ಕಡೆಯಿಂದ ಎಲ್ಲ ಪಾತ್ರೆಗಳನ್ನ ತೆಕ್ಕೊಡ್ತೀನಿ, ನೀನೆಲ್ಲ ತಗೊಂಡೋಗಿ ಹಿತ್ತಲಲ್ಲಿಟ್ಟು ತೊಳೆದು ಕೊಡು. ನಾನು ಒರೆಸಿ ಎಲ್ಲ ತಗೊಬಂದು ಇಲ್ಲಿ ಜೋಡಿಸ್ತೀನಿ.
ಅಲ್ಲ ಅತ್ತೆ, ನಿಮ್ಗೇನು ತಲೆ ಕೆಟ್ಟಿದ್ಯಾ? ಇಷ್ಟು ಅಚ್ಚುಕಟ್ಟಾಗಿರೋ ಅಡುಗೆ ಮನೆ ಪಾತ್ರೆ ಎಲ್ಲ ಆಚೆ ತಗೊಂಡೋಗಿ ತೊಳೆದು ಒಳಗಡೆ ತಂದಿಡ್ಬೇಕಾ? ಏನಾಗಿದೆ ಅತ್ತೆ ಅವಕ್ಕೆಲ್ಲ? ಅವಷ್ಟು ಕ್ಲೀನಾಗೇ ಇದಾವಲ್ಲ, ಮತ್ತ್ಯಾಕೆ ತೆಗಿಯೋದು ಬಿಡಿ.
ರಾಮ್ ರಾಮ, ನಿನ್ನ ಹತ್ರ ಮಾತಾಡ್ತಾ ಇದ್ರೆ ನನಗಂತೂ ತಲೆ ಚಕ್ಕರೆ ಬಂದ್ಬಿಡುತ್ತೆ. ಹೇಳ್ದಷ್ಟು ಕೇಳೆ, ಅಡುಗೆ ಮನೆಯೆಲ್ಲ ಶುದ್ಧಿ ಮಾಡಬೇಕು, ಎಲ್ಲ ಪಾತ್ರೆ ತೊಳೆದು ಶೆಲ್ಫ್ಗಳನ್ನೆಲ್ಲ ಒರೆಸಿ ಆಮೇಲೆ ಪಾತ್ರೆನ ವಾಪಸ್ ಜೋಡಿಸ್ಬೇಕು. ನಾನು ಹೇಳಿದ ಕೆಲಸನ ಮಾಡೋದನ್ನ ಕಲಿ ನೀನು.
ಅತ್ತೆ, ಇಷ್ಟೂ ಪಾತ್ರೆ ತಗೊಂಡು ಹೋಗಿ ಆಚೆ ಇಟ್ಟು ತಂದು ಒಳಗೆ ಜೋಡಿಸಿ ಅದರಲ್ಲಿ ಅಲ್ಲಿ ಕುತ್ಕೊಂಡು ತೊಳಿಬೇಕು ಅಂತ ಬೇರೆ ಹೇಳ್ತಿದ್ದೀರಾ, ಎಷ್ಟು ಸುಸ್ತಾಗುತ್ತೆ.
ಅಲ್ಲ ಅತ್ತೆ, ಮುನಿಯಮ್ಮನ ಎಂಕಮ್ಮ ಇಬ್ರು ಕೆಲ್ಸಕ್ಕೆ ಬರ್ತಾರಲ್ಲ, ಅವ್ರಿಗೆ ಹೇಳಿದ್ರೆ ಎಲ್ಲ ಮಾಡಿರ್ತಾರೆ. ನಾವ್ ಯಾಕೆ ಶ್ರಮ ಹಾಕಿ ಇಷ್ಟೆಲ್ಲ ಕೆಲಸ ಮಾಡಬೇಕು ಅತ್ತೆ? ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಅವ್ರಿಗೆ ಏನೇನು ಮಾಡಬೇಕು ಅಂತ ಹೇಳ್ತೀನಿ, ಅವರೆಲ್ಲ ಅಚ್ಚುಕಟ್ಟಾಗಿ ಮಾಡ್ಬಿಡ್ತಾರಂತೆ.
ಅಯ್ಯೋ ರಾಮ, ಆಳ್ ಮಾಡಿದ ಹಾಳು ಅಂತ ಕೇಳಿಲ್ವೇನೆ? ನನಗೆ ಮನೆ ಶುದ್ಧೀಕರಣ ಅಂದ್ರೆ ನಾನೇ ನನ್ನ ಕೈಯಾರ ಮಾಡಬೇಕು. ನಾನು ಯಾವ ಆಳಿಗೂ ಈ ಕೆಲಸ ಹಚ್ಚೋದಿಲ್ಲ. ನೀನು ನನ್ನ ಸೊಸೆಯಾಗಿ ನನ್ನ ಜವಾಬ್ದಾರಿ ತಗೊಂಡು ನೀನು ಕೆಲಸ ಮಾಡಬೇಕಾಗಿರೋದು ನಿನ್ನ ಕರ್ತವ್ಯ. ಹೇಳಿದಷ್ಟು ಕೇಳು ಅಷ್ಟೇ.
ಸರಿ ಅತ್ತೆ, ಆಯ್ತು, ಮಾಡ್ತೀನಿ ಬಿಡಿ, ಕೂಗಾಡಬೇಡಿ.
ಸರಿ ಸರಿ ಆಯ್ತು. ಅಲ್ಲಿ ಆ ಮುನಿಯಮ್ಮನ ಎಂಕಮ್ಮನ ಬಂದಿದ್ರೆ ಅಲ್ಲಿ ನಾವು ಪಾತ್ರೆ ತೊಳೆಯೋ ಜಾಗ ಇದೆಯಲ್ಲ, ಅದನ್ನೆಲ್ಲ ಸ್ವಲ್ಪ ಸೋಪೋ ಪುಡಿನೋ ಏನೋ ಹಾಕಿ ಶುದ್ಧಿ ಮಾಡಕ್ಕೆ ಹೇಳು. ಈ ಪಾತ್ರೆಗಳನ್ನೆಲ್ಲ ತಗೊಂಡೋಗಿ ಅಲ್ಲಿ ಇಡುವಂತೆ. ಆಮೇಲೆ ಅಲ್ಲಿ ಗಲೀಜಿದ್ರೆ ಈ ಪಾತ್ರೆಗಳು ಗಲೀಜಾಗ್ಬಿಡುತ್ತೆ.
ಸರಿ ಅತ್ತೆ, ಆಯ್ತು, ಹೇಳ್ತೀನಿ ಬಿಡಿ.
ಅಯ್ಯೋ ರಾಮ, ಈ ಸೊಸೆ ಕಟ್ಕೊಂಡು ಇನ್ನು ಏನೇನು ಪರಿಪಾಟ್ಲು ಪಡಬೇಕೋ ಏನೋ ನಾನು. ಇನ್ನು ಮುಂದೆ ಬರೋ ಸೊಸೆನಾದರೂ ನೆಟ್ಗಿರೋಳ್ನ ಕೊಡಪ್ಪ ದೇವ್ರೇ. ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಸೊಸೆದು ನಂದು ಫಜೀತಿನ. ಏನಾದ್ರೂ ಕೆಲಸ ಹೇಳಿದ್ರೆ ಸಾಕು, ಇವಳಿಗೆ ಮೈಗಳ್ತನ ಎಲ್ಲೆಲ್ಲಿಂದನೋ ಬಂದ್ಬಿಡುತ್ತೆ. ಇಂಥ ಸೊಸೆ ಕಟ್ಕೊಂಡು ಅದು ಹೇಗೆ ಜೀವನ ಮಾಡಬೇಕೋ ನಾನು. ಅಯ್ಯೋ, ನಾನಂತೂ ಬಿದ್ದೋಗೋ ಮರ. ನನ್ನ ಕತೆ ಬಿಟ್ಬಿಡಿ, ನನ್ನ ಮಗನ ಕತೆ ಏನೋ, ಮುಂದೆ ಹುಟ್ಟೋ ಆ ಮೊಮ್ಮಕ್ಕಳ ಕತೆ ಏನೋ ಅಂತ ನನಗಂತೂ ಆತಂಕ ಆಗ್ಬಿಡುತ್ತೆ. ಸರಿ ಆಯಿತು. ಈ ವಿಡಿಯೋ ಹೇಗೆ ಅನ್ನಿಸ್ತು? ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಒಂದು ಹಾರರ್ ಸ್ಟೋರಿ, ಒಂದು ತುಂಬ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬ ಟ್ವಿಸ್ಟ್ ಇದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಡಿಟೆಕ್ಟಿವ್ ಆಗಿದೆ. ನೀವು ನೋಡೋರಂತೆ ನಿಮಗೆ ಹೋಗ್ತಾ ಹೋಗ್ತಾ ಕತೆ ತುಂಬ ಇಷ್ಟ ಆಗುತ್ತೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.